ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ನಿಮಗೆಲ್ಲ ಗೊತ್ತಿರಲಿ, ಹದಿನಾಲ್ಕು ದಿನಗಳ ಕಾಲ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಬೆಳ್ತಂಗಡಿ dharmastalaದಿಂದ ಆರಂಭಿಸಿ ಬೆಂಗಳೂರು ತನಕ ಮಾಡಿದ್ವಿ. ದೌರ್ಜನ್ಯ ವಿರುದ್ಧ ಸೌಜನ್ಯ. ಅವಾಗೇನು ಸಂತೋಷ್ ರಾವ್ ಅನ್ನುವಂಥ ಒಂದು ನಿರಪರಾಧಿ ಅಂತ ಬಿಡುಗಡೆ ಆಯಿತು. ಹೊಸದಾಗಿ ಈಗ ತನಿಖೆ ಆಗಬೇಕು, ಮತ್ತೆ ತನಿಖೆಯ ಲೋಪದೋಷಗಳು ಯಾರೆಲ್ಲ ಆಗಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಆ ತಾಯಿಗೆ ಸೌಜನ್ಯ ಗೌಡರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವರ ಮನೆಗೆ ಹೋಗಿ ಅವರ ತಾಯಿನೂ ಸಹ ಬೆಂಗಳೂರಲ್ಲಿ ನಡೆದಂಥ ಸರು ಏನು ಸಮಾರೋಪ ಸಮಾವೇಶಕ್ಕೆ ಬಂದಿದ್ರು. ಇವತ್ತು ಹೊಸ ಹೊಸ ಹೆಣಗಳು ಎದ್ದೇಳ್ತಾ ಇವೆ. ನಾನು ಈ ಸಂದರ್ಭದಲ್ಲಿ ಕೇಳೋದಿಷ್ಟೇ, ವೀರೇಂದ್ರ ಹೆಗ್ಗಡೆ ಅವರು ಅಲ್ಲಿಯ ದೇವಸ್ಥಾನದ ಮುಖ್ಯ ಮುಖ್ಯಸ್ಥರು. ಅದೇನೋ ಧರ್ಮಾಧಿಕಾರಿ ಗಿರ್ಮಾಧಿಕಾರಿ ಅಂತಾರೆ, ಯಾವ ಧರ್ಮಾಧಿಕಾರಿ ಏನ ಪಟ್ಟ, ಅದೇನಾದ್ರು ಕಾನೂನು ಅರ್ಥ ಇದೆಯಾ? ಅವರು ಆ ಟ್ರಸ್ಟ್ನ ಒಬ್ಬ ಮುಖ್ಯಸ್ಥರು. ಆ ಟ್ರಸ್ಟ್ನ ಮುಖ್ಯಸ್ಥರು ಅಷ್ಟೇ ಅಲ್ಲ, ಇವತ್ತು ಅವರು ಈ ದೇಶದ ಜವಾಬ್ದಾರಿಯುತ ಜನಪ್ರತಿನಿಧಿ, ರಾಜ್ಯಸಭಾ ಎಂ ಪಿ. ಅವರ ಊರಿನಲ್ಲಿ ಇಂಥದ್ದಾಗಿದೆ, ಇಷ್ಟೆಲ್ಲ ಆರೋಪಗಳು ಬರ್ತಿದೆ ಅನ್ನೋವಾಗ ಅವರು ಮುಂದೆ ನಿಂತು ಇಲ್ಲಿ ಆಗ್ತಿ ಏನಾದ್ರೂ ಇದ್ರೆ ಅದರ ಜನರ ಸಂಶಯವನ್ನು ನಿರಾಕ ನಿವಾರಿಸುವಂತ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ನಮ್ಮದು ಸೇರಿದಂತೆ ಸಾವಿರಾರು ಜನರ ಯೂಟ್ಯೂಬ್, ಫೇಸ್ಬುಕ್ ಅವೆಲ್ಲ ಚಾನೆಲ್ಗಳೆಲ್ಲ ಬಂದ್ ಮಾಡಿಸ್ಯಾರ. ನಮ್ಮ ಪಕ್ಷದ ನಾಲ್ಕೂವರೆ ಲಕ್ಷ ಫಾಲೋವರ್ಸ್ ಇದ್ದಂತ ಇದನ್ನ ಅವರೇ ಬಂದ್ ಮಾಡಿಸಿರೋದು. ಸೊ ಹಾಗಾಗಿ ವೀರೇಂದ್ರ ಹೆಗ್ಗಡೆ ಅವರು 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 ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಅವ್ರು ನಡ್ಕೊಳ್ತಾ ಇಲ್ಲ. ಪ್ರ- ರಾಜ್ಯಸಭೆಯ ಸದಸ್ಯರಾಗಿರೋದೇ ಅವಮಾನ. ಅವರು ಅವರ ಕುಂಬಳಕಾಯಿ ಅವರೇನು ಕುಂಬಳಕಾಯಿ ಕಳ್ಳನೇ ಇರ್ಬೇಕನ್ನೋ, ನಾನೇನು ಹೆಗಲ್ಮುಟ್ ನೋಡಿದ್ ನೋಡಿಲ್ಲ. ಅವರಂತೂ ಅಲ್ಲ ನಡೆದಿರೋದಂತೂ ನಮಗೆ ಎದ್ದು ಕಾಣಿಸ್ತಾ ಇದೆ. ರಾಜ್ಯಸಭಾ ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅದು ಗೌರವ ನಾಮನಿರ್ದೇಶನ ಆಗಿರೋದು. ಸಮಾಜದಲ್ಲಿ ಏನೋ ಒಂದಷ್ಟನ್ನ ಒಳ್ಳೇದನ್ನ ಮಾಡಿ ಒಳ್ಳೇದಕ್ಕೆ ಆದರ್ಶಗಳಿಗೆ ಹೆಸರಾಗಿರುವಂಥವ್ರು. ಇವತ್ತು ಅಲ್ಲಿನ ನಡೀತಿರುವಂಥ ಘಟನೆಗಳನ್ನ ನೋಡಿದ್ರೆ ಅವ್ರದ್ದು ನೇರಾನೇರವಾಗಿ ಅಲ್ಲ, ಅವರು ಅವರ ಮತ್ತು ಅವರ ಕುಟುಂಬದವರ ಅಥವಾ ಬೇರೆ ಬೇರೆಯವರ ಪಾತ್ರ ಇದೆ. ಸ್ವತಃ ಹೇಳ್ತಾನಲ್ಲ, dharmasthalada Dharmasthala ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನೇ ಬಂದು ಮೊನ್ನೆ ಪ್ರೆಸ್ ಮೀಟಲ್ಲಿ ಏನ್ ಹೇಳ್ದ, ಇಲ್ಲಿ ಯಾವ್ಯಾವುದೋ ಸಂದರ್ಭದಲ್ಲಿ ಹೆಣ್ಣುಗಳು ಬರ್ತಾ ಇರುತ್ತೆ, ನಾವು ಆವಾಗ ಆವಾಗ ಊತಾಕ್ತಾ ಇದ್ದೀವಿ, ಊತಾಕೊಂಡು ಬಂದಿದ್ದೀವಿ ಅಂತ. ಒಬ್ಬ ಉಪಾಧ್ಯಕ್ಷ ಯಾರ ಪರವಾಗಿ ಬಂದಿದ್ದ? ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಪತ್ರಿಕಾಗೋಷ್ಠಿ ಮಾಡ್ದ. ಏನ್ ಹೇಳ್ದ? ಹೌದು, dharmasthaladaಲ್ಲಿ ಆಗಾಗ ಅನಾಥ ಶವಗಳು ಬರ್ತಾ ಇರ್ತವೆ, ಸಿಗ್ತಾ ಇರ್ತವೆ, ಹೌದು ನಾವು ನಮ್ಮ ಸ್ಮಶಾನದಲ್ಲ ಇನ್ನೆಲ್ಲ ದಫನ್ ಮಾಡ್ತಾನೆ ಬಂದಿದ್ದೀವಿ ಅಂತ ಖುದ್ದಾಗಿ ಹೇಳಿದಾನಲ್ಲ. ಮೊದಲು ಅವನನ್ನ ತಗೊಂಡೋಗಿ ಅರೆಸ್ಟ್ ಮಾಡಬೇಕು ಪೊಲೀಸರು. ಅವನ್ನ ಕರ್ಕೊಂಡೋಗಿ ಯಾವತ್ತಾವತ್ತು ಅನಾಥ ಶವಗಳನ್ನ ನೀನು ದಫನ್ ಮಾಡಿದ್ಯಾ ಲಿಸ್ಟ್ ಕೊಡಪ್ಪ ಅಂತ ಹೇಳ್ಬೇಕು.